ಒಳ್ಳೆ ಮೂವಿ, ಸೂಪರ್. ಚೆನ್ನಾಗಿದೆ, ಸೂಪರ್ ಆಗಿದೆ.
ಟಕೀಲಾ ಮಸಾಲಾ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರಲ್ಲಿ ಒಂದು ಮೋರಲ್ ಇದೆ. ಎಲ್ಲೋ ಯಾರೋ ನಮ್ಮ ಹುಡುಗಿಯನ್ನ ಬೇರೆ ರೀತಿಯಲ್ಲಿ ವಶಪಡಿಸ್ಕೊಂಡ ಒಂದು ಹೇಳಿದ್ದೆ ಅಲ್ವಾ? ಯಾರು ಏನೇ ಮಾಡಿದ್ರು ಮದುವೆ ಆದ್ಮೇಲೆ ಹೆಣ್ಮಕ್ಳು ತಪ್ಪು ಮಾಡಬಾರದು. ಅಂದ್ರೆ ಮದುವೆ ಮುಂಚೆ ಮಾಡ ಮಾಡ್ಬೇಕಂತೇನಿಲ್ಲ. ಯಾರು ತಪ್ಪು ಮಾಡ ಹುಡುಗರು ತಪ್ಪು ಮಾಡಬಾರದು, ಹುಡುಗಿರು ತಪ್ಪು ಮಾಡಬಾರದು. ಹುಡುಗರು ಮಾಡುವಂತ ಮೋಸಕ್ಕೆ ಬಲಿ ಆಗಬಾರದು, ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಪ್ರವೀಣ್ ನಾಯಕರು ಒಂದು ಮೋರಲ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸಿನಿಮಾ ನೋಡಿ.
ವ್ಯಾಮೋಹಕ್ಕೆ ಬಿದ್ರೆ ಏನ ಜೀವನ ನಾಶ ಆಗುತ್ತೆ ಅನ್ನೋದಕ್ಕೆ ಯುವ ಪೀಳಿಗೆಗಳು ತಿಳಿಸ್ಕೊ ತಿಳಿಯುವಂತ ಮೂವಿ ತೆಗೆದಿದ್ದಾರೆ. ಚೆನ್ನಾಗಿದೆ. ಹುಡುಗರು ಆದಷ್ಟು ಎಚ್ಚೆತ್ಕೊಂಡು ಅವರವ್ರ ಬದುಕನ್ನ ಸದುಪಯೋಗ ಪಡಿಸ್ಕೊಬೇಕಾಗಿ ವಿನಂತಿ. ಈ ಪಿ- ಚಿತ್ರದ ಉದ್ದೇಶ ಅದಾಗೆ ಇದೆ. ಕೆ ಪ್ರವೀಣ್ ನಾಯಕ್ ಅವರು ಬಹಳ ಚೆನ್ನಾಗಿ ನಿರ್ದೇಶಿಸಿದ್ದಾರೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಧನ್ಯವಾದ.
ಯಾವ್ದೋ ಒಂದು ಈಗ ಈಗಿನ ಕಾಲದಲ್ಲಿ ಏನೋ ತಿಳ್ಕೊಬೇಕು ಅನ್ನೋದು ಒಳ್ಳೆ ಒಂದು ಮೆಸೇಜ್.
ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಒಂಥರ ಆ, ತುಂಬಾ ಡಿಫ್ರೆಂಟ್ ಆಗಿದೆ ಸಿನಿಮಾ. ರೆಗ್ಯುಲರ್ ಪ್ಯಾಟರ್ನ್ ತರ ಸಿನಿಮಾ ಇಲ್ಲ. ಆ, ಪ್ರತಿಯೊಬ್ಬರು ಅವರ ಕ್ಯಾರೆಕ್ಟರ್ ತುಂಬಾ ಸೊಗಸಾಗಿ ಮಾಡಿದ್ದಾರೆ. ಖುಷಿ ಆಯ್ತು ಸಿನಿಮಾ. ಒಂಥರ ಕಿಕ್ ಕೊಡುತ್ತೆ.